ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G TV Kannada news. ನಾನು ಲಕ್ಷ್ಮೀ ಬಿರಾದಾರ್. ಕನ್ನಡ ಸಾಹಿತ್ಯ ಸಮ್ಮೇಳನ, ಕನ್ನಡ ನುಡಿ ಆಡೋಣ, ಕನ್ನಡ ಗಡಿ ಕಾಯೋಣ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರ್ಖೇಡ್ ಗ್ರಾಮದಲ್ಲಿ ಹನ್ನೊಂದನೆಯ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ದೂರಿಯಾಗಿ ಜರುಗಿತು. ಗ್ರಾಮದ ಪ್ರಮುಖ ರಸ್ತೆ ವಿವಿಧ ವಾದ್ಯಗೋಷ್ಠಿ, ವಿವಿಧ ಕಲಾ ತಂಡದಿಂದ ವೈಭವದ ಕಾರ್ಯಕ್ರಮಗಳಿಂದ ಕೂಡಿತ್ತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಸಿದ್ಧಾರೂಢರು, ಯಶವಂತರಾಯಗೌಡ ಪಾಟೀಲ್, ವೈಎಸ್ ದತ್ತ, ಡಾಕ್ಟರ್ ಮಲ್ಲಿಕಾರ್ಜುನ್ ಮೇತ್ರಿ ಹೀಗೆ ಇತರ ಗಣ್ಯರು ಉಪಸ್ಥಿತರಿದ್ದರು. ಸಾಹಿತ್ಯ ಸಮ್ಮೇಳನದ ಝಲಕ್ ಇಲ್ಲಿದೆ.
ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡೆನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ ಏ ಹೇ.
ಗಳನ್ನ ಮಾನ್ಯ ಶಾಸಕರು ಹಾಗೂ ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಶ್ರೀ ವೈ ಎಸ್ ವಿ ದತ್ತ ಅವರು ಲೋಕಾರ್ಪಣೆಗೊಳಿಸಬೇಕಂತ ನಾನು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಡಾಕ್ಟರ್ ಸಂಜೀವ್ ಕುಮಾರ್ ಪೋತಿ ಅವರು ಬರೆದಿರ್ತಕ್ಕಂಥ ಅಂಬೇಡ್ಕರ್ ಡಾಕ್ಟರ್ ಸಂಜೀವ್ ಕುಮಾರ್ ಪೋತಿ ಅವರು ಬರೆದಿರ್ತಕ್ಕಂಥ ಅಂಬೇಡ್ಕರ್ ಹಾಗೂ ಆರ್ಥಿಕ ನೀತಿ ಹಾಗೂ ಈ ಒಂದು ಸಾಹಿತ್ಯ ಸಮ್ಮೇಳನದ.
ದಿನದಲ್ಲಿ ಬಹಳ ಅಮೂಲ್ಯವಾದಂತ ಕೊಡುಗೆಯನ್ನು ನೀಡಿರ್ತಕ್ಕಂಥವ್ರನ್ನ ನಾವೆಲ್ಲ ಗ್ರಹಿಸ್ತೀವಿ. ಆ ಜನ ಮನಸ್ಸದಲ್ಲಿ ನಾವೆಲ್ಲ ಬಾಳಿ ಬದುಕ್ತಾ ಇದ್ದೀವಿ. ಅದಕ್ಕಾಗಿಯೇ ಈ ಭಾಗದಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲ ಪುಣ್ಯಶಾಲಿಗಳು. ಇವತ್ತು ಕರ್ನಾಟಕದ ಕೊನೆ ಭಾಗದಲ್ಲಿ ಇದ್ರೂ ಸಹಿತ ಸಮ್ಮೇಳನವನ್ನ ಕನ್ನಡ ಸಾಹಿತ್ಯ ಪರಿಷತ್ ಜೊತೆಗೆ ಕನ್ನಡ ಮನಸ್ಸುಗಳು ಬಹಳ ತನ್ನದೇ ಆದಂತ ಕೊಡುಗೆಯನ್ನ ನೀಡುತ್ತ ಮನೆಯವರಾಗಿರ್ತಕ್ಕಂಥ ಹನುಮಂತ ಖಂಡೇಕರ್ ಅವರು ಬಹಳ ಸೂಕ್ಷ್ಮವಾಗಿ ನಾನು ಗಮನಿಸಿದೆ. ಬಹಳ ಚೆನ್ನಾಗಿ ಈ ಗ್ರಾಮದ ಇತಿಹಾಸವನ್ನ ನಮ್ಮ ಮುಂದಿಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಅಗರಖೇಡದ ಇತಿಹಾಸವನ್ನ ಇವತ್ತು ಅದಕ್ಕೆ ತನ್ನದೇ ಆದಂತ ಕೊಡುಗೆಯನ್ನ ಕೊಟ್ಟಿದೆ. ಇವತ್ತು ಖಂಡೇಕರ್ ಅವ್ರು ಹೇಳ್ದಂಗೆ ಅದು ಮುಖಾಂತರ ಮುಂದಿನ ದಿನಮಾನದಲ್ಲಿ ಹೊಸ ಸ್ವರೂಪದ ಇತಿಹಾಸವನ್ನ ಈಗಿನ ಸಾಹಿತಿಗಳು ಮುನ್ನಡೆ ಬರ್ಲಿಕ್ಕೆ ಇದೊಂದು ವೇದಿಕೆ ಆಗಬೇಕು ಅನ್ನುವಂಥ ಸದಾಶಯದಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಬಹಳ ದೊಡ್ಡ ನೂರು ವರ್ಷಗಳ ಇತಿಹಾಸದ ಈ ಪರಿಷತ್ತು ಒಂದು ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದೆ. ಅದು ರಾಜ್ಯದ ಕೊನೆಯ ಭಾಗ, ಮಹಾರಾಷ್ಟ್ರದ ಪಕ್ಕದಲ್ಲಿದ್ದೀವಿ. ಅದರ ಸುದೈವಕ್ಕೆ ಮಹಾರಾಷ್ಟ್ರದ ಪ್ರಭಾವ ನಮ್ಮ ಮೇಲಿಲ್ಲ. ಇನ್ನ ನಮ್ಮ ಪ್ರಭಾವನೆ ಮಹಾರಾಷ್ಟ್ರದ ಅಕ್ಕಲಕೋಟೆ ದಕ್ಷಿಣ ಸೋಲಾಪುರದ ಮೇಲೆ ಕನ್ನಡ ಭಾಷೆ ಮಾತನಾಡ್ತಕ್ಕಂಥ ಪ್ರಭಾವ ಇವತ್ತಿಗೂ ಸಹಿತ ನಾವು ಉಳಿಸ್ಕೊಂಡಿದೀವಿ ಅನ್ನೋದಕ್ಕೆ ಈ ಭಾಗ ಇವತ್ತು ಈ ಭಾಗದ ಪೂರ್ವಜರು ಆ ಸ್ವರೂಪದಲ್ಲಿ ಕನ್ನಡ ಭಾಷೆಯನ್ನು ಉಳಿಸಿದ್ದಾರೆ. ಈ ಕಾರ್ಯಕ್ರಮ ಸಾಹಿತ್ಯಿಕ ಕಾರ್ಯಕ್ರಮ ನಡೀತಾ ಇದೆ. ಅದು ಶ್ರೀರಂಗರ ಹುಟ್ಟಿದ ಈ ಪುಣ್ಯ ಭೂಮಿಯಲ್ಲಿ ಶ್ರೀರಂಗರ ಹೆಸರೇ ಒಂದು ರೋಮಾರಿಯಲ್ಲಿ ಸಾಗಲಿಕ್ಕೆ ನಮಗೆಲ್ಲ ಪ್ರೇರಣೆ ಆಗ್ತಾ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಸಾಹಿತಿಗಳು ಹೆಚ್ಚಿಗೆ ಮಾತನಾಡಬೇಕು ಅನ್ನುವಂಥ ಸದಾಶಯದಿಂದ ನಾನು ಎರಡೆರಡು ಮಾತನ್ನು ಮುಗ್ ಮೊಟಕುಗೊಳಿಸ್ತಾ ಇದ್ದೀನಿ. ಭೀಮೆಯ ದಡ ರಾಜ್ಯದ ಗಡಿ ಭಾಗ. ನಾವು ಮಾತಿನಲ್ಲಿ ಸ್ವಲ್ಪ ಗಟ್ಟಿತನ ಇರ್ತದೆ, ಆದ್ರೆ ಹೃದಯವಂತಿಕೆ ಮಾತ್ರ ಬಹಳ ಶ್ರೀಮಂತವಾಗಿರ್ತದೆ ಅನ್ನೋದಕ್ಕೆ ಇವತ್ತು ಈ ಭಾಗ ಸಾಕ್ಷೀಕರಿಸ್ತಾ ಇದೆ. ಭೀಮೆಯ ದಡದಲ್ಲಿ ಹುಟ್ಟಿರ್ತಕ್ಕಂಥ ಅನೇಕ ಪುಣ್ಯ ಪುರುಷರು, ಯುಗ ಪುರುಷರು ನಮಗೆ ನಮ್ಮದೇ ಆದಂತ ಕೊಡುಗೆಯನ್ನ ಈ ಭಾಗದಲ್ಲಿ ಕೊಟ್ಟು ಹೋಗಿದ್ದಾರೆ. ಅವರ ಸಂಸ್ಕಾರದಿಂದ ನಾವೆಲ್ಲ ಈ ಭಾಗದಲ್ಲಿ ಇನ್ನೊಬ್ಬರಿಗೆ ಮಾದರಿ ರೀತಿಯಲ್ಲಿ ನಾವೆಲ್ಲ ಇಲ್ಲಿ ಬಾಳಿ ಬದುಕ್ತಾ ಇದ್ದೀವಿ. ಅದಕ್ಕೆ ಈ ಕಾರ್ಯಕ್ರಮಗಳು ಈ ಭಾಗದಲ್ಲಿ ಬದುಕ್ತಕ್ಕಂಥ ಜನರ ಸಭೆ ಅಂತಲೇ ನಾವೆಲ್ಲ ಅದನ್ನ ಗಮನಿಸ್ತಿರ್ತೀವಿ. ಅದನ್ನ ಈ ಕಾರ್ಯಕ್ರಮದಲ್ಲಿ ಸಾಕ್ಷೀಕರಿಸ್ತಾ ಇದ್ದೀವಿ ನಾವು.
ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅಂಥೇಳಿ ಒಬ್ಬ ದಲಿತ ಸೇವಿ ಸಿದ್ಧಲಿಂಗಯ್ಯನವರು ಕೊಟ್ಟ ಘೋಷವಾಕ್ಯ ಅನೇಕ ಜನ ದಲಿತರನ್ನ ಒಂದು ದೊಡ್ಡ ಸಾಗರದೋಪಾದಿಯಲ್ಲಿ ಜನಾಂದೋಲನಕ್ಕೆ ಪ್ರೇರೇಪಣೆ ಕೊಡ್ತು. ಅಷ್ಟು ಶಕ್ತಿ ಸಾಹಿತಿಗಳಾದವ್ರಿಗಿತ್ತು, ಅವರ ಪೆನ್ನಿಗಿತ್ತು, ಅವರ ಲೇಖನಿಗಿತ್ತು. ಈಗ ಸಾಹಿತಿಗಳ ಶಕ್ತಿ ಕಡಿಮೆ ಆಗಿದೆಯೋ, ರಾಜಕಾರಣಿಗಳ ಬಂಡತನ ಜಾಸ್ತಿ ಆಗಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವು ರಾಜಕಾರಣಿಗಳು ಯಾವ ಸಾಹಿತಿಗಳು ನಮ್ಗೆ ಏನಾರ ಅನ್ಕೊಳ್ಳಿ, ಏನಾರ ಬರ್ಕೊಳ್ಳಿ, ನಾವು ಉಪ್ಪು ಹಾಕೋಲ್ಲ ಸೊಪ್ಪು ಹಾಕೋಲ್ಲ ಅನ್ನೋ ಸ್ಟೇಟಸ್ಸಿಗೆ ಬಂದ್ಬಿಟ್ಟಿದ್ದೀವಿ ನಾವೀಗ. ಆದರೆ ನಾನು ಈ ಅಗರಖೇಡದ ಪವಿತ್ರ ನೆಲದಲ್ಲಿ ಒಂದು ಘಟನೆನ ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ನಾನಾಗ ಇಪ್ಪತ್ತೈದು ವರ್ಷದ ಹುಡುಗ, ನನಗೀಗ ಅರವತ್ತಾರು ವರ್ಷ. ನಲವತ್ತು ವರ್ಷದ ಕೆಳಗೆ, ಈಗ ನಲವತ್ತು ವರ್ಷದ ಕೆಳಗೆ ನಾನು ಇಪ್ಪತ್ತೈದು ವರ್ಷದ ಹುಡುಗ ಆಗಿದ್ದೆ. ನನ್ನ ಕ್ಷೇತ್ರದಲ್ಲಿ ಒಬ್ಬ ಶಾಸಕರು, ಆಗ ನಾನು ಮನೆ ಬಾಡಿಗೆ ಮನೆಯಲ್ಲಿ ವಾಸ, ಸಾಹಿತಿಗಳೆಲ್ಲರಿಗೂ ಕೂಡ ಸನ್ಮಾನ ಆಗಿದೆ. ಸುಮಾರು ಒಂದು ಗಂಟೆ ನಾವಿಲ್ಲಿ ಸನ್ಮಾನ ಮಾಡಿಸ್ಕೊಂಡಿದ್ವಿ, ಅರ್ಧ ಗಂಟೆ ಎಲ್ರಿಗೂ ಕೂಡ ಸಾಲು ಹೊತ್ತಿಸಿದ್ದಾರೆ, ಹಾರ ಹಾಕಿದ್ದಾರೆ, ಪದಕಗಳು ಕೊಟ್ಟಿದ್ದಾರೆ, ಹಣ್ಣಂಪುಲಗಳ ಬುಟ್ಟಿ ಕೊಟ್ಟಿದ್ದಾರೆ. ಈ ಸನ್ಮಾನಗಳು ನಮಗೆ ಸಾಹಿತಿಗಳಿಗೆ ಖಂಡಿತ ಪ್ರಿಯವಾಗಿರೋದಿಲ್ಲ. ಈ ಸನ್ಮಾನಗಳು ಬಹಳ ಪ್ರಿಯ ಆಗಿರೋದು ಯಾರಿಗಪ್ಪ ಅಂದರೆ ನಾನು ಯಶವಂತರಾಯರಂಥ ರಾಜಕಾರಣಿಗಳಿಗೆ. ಯಾಕೆಂದ್ರೆ ನಮಗೆ ಸನ್ಮಾನ ಇಲ್ಲ ಅಂದರೆ, ಹಾರ ತುರ ಇಲ್ಲ ಅಂದರೆ ನಾನು ರಾಜಕಾರಣಿ ಹೌದು ಅಂತ ನಮಗೆ ಅನುಮಾನ ಬಂದ್ಬಿಡುತ್ತೆ. ಆ ಕಾರಣಕ್ಕೆ ಇದ್ರದ್ದು ಕಾಟ ಜಾಸ್ತಿ ನಮಗೆ. ಒಂದು ತಮಾಷೆ ಜೋಕ್ ಇದೆ, ರಾಜಕಾರಣಿಗಳಿಗೆ ಈ ಹಾರ ತುರ ಈ ಬಗ್ಗೆ ಎಂಥ ಕೆಟ್ಟ ವ್ಯಾಮೋಹ ಇದೆ ಅಂತನ್ನೋಕ್ಕೆ ಒಂದು ಜೋಕ್ ಇದೆ. ಒಬ್ಬ ರಾಜಕಾರಣಿಗೆ ಒಂದು ಊರಲ್ಲಿ ಸನ್ಮಾನ ಆಯ್ತಂತೆ. ಆ ರಾಜಕಾರಣಿ ಬಂದ ತಕ್ಷಣವೇ ಈಗ ನಮ್ಮ ಜನಪ್ರಿಯ ರಾಜಕಾರಣಿಗಳು ಬಂದಿದ್ದಾರೆ, ಎಕ್ಸ್ ಅವರು, ಅವರಿಗೆ ಈಗ ರಾಮಣ್ಣವರಿಂದ ಸನ್ಮಾನ, ಭೀಮಣ್ಣನವರಿಂದ ಸನ್ಮಾನ, ರೋಟರಿ ಕ್ಲಬ್ಬಿಂದ ಸನ್ಮಾನ, ಲಯನ್ಸ್ ಕ್ಲಬ್ಬಿಂದ ಸನ್ಮಾನ, ಕುಂಬಾರ ಸಮಾಜದಿಂದ ಸನ್ಮಾನ, ಅಲ್ಪಸಂಖ್ಯಾತ ಸಮುದಾಯದ ಸನ್ಮಾನ, ಗಾಣಿಗ ಸಮುದಾಯದ ಸನ್ಮಾನ ಅಂತೇಳಿ ಹಾರಗಳು ಹಾಕ್ತಾನೆ ಇರುತ್ತೆ. ರಾಜಕಾರಣಿ ಒಂದು ಹಾರ, ಎರಡು ಹಾರ, ಮೂರು ಹಾರ ತಂದು ತಂದು ವೇದಿಕೆ ಮೇಲೆ ಹಾಕ್ತಾನೆ ಇರುತ್ತೆ. ಆ ರಾಜಕಾರಣಿ ತೊಂಬತ್ತೈದು ಹಾರ ಆಯಿತು, ತೊಂಬತ್ತಾರು ಹಾರ, ಎಲ್ಲ ಹಾರಗಳು ಬರ್ತಾ ಇದೆಯಂತೆ. ಆ ರಾಜಕಾರಣಿ ಮಾತ್ರ ನಗುತ್ತಾನೇ ಇರುವಂತೆ. ಇಲ್ಲಿಗೆ ಸನ್ಮಾನ ಮುಗಿಯಿತು ಅಂದ್ರಂತೆ. ರಾಜಕಾರಣಿ ಎಷ್ಟು ಹಾರ ಹಾಕಿಸ್ಕೊಂಡ್ರು ಒಂದು ನಿಮಿಷನೂ ನಗಲೇ ಇಲ್ವಂತೆ. ಸಿಟ್ಟಾಗಿ ಕಣ್ಣು ಕಣ್ಣು ಕೆಂಪಗೆ ಮಾಡ್ಕೊಂಡು ಸಿಟ್ಟಾಗಿ ಇದ್ದಂತೆ. ಇಲ್ಲ ಸುಮ್ಮನೆ ಇಷ್ಟಾರ ಹಾಕಿ ಸನ್ಮಾನ ಮಾಡಿದ್ರು ಈ ರಾಜಕಾರಣಿಗೆ ಯಾಕೋ ಖುಷಿನೇ ಆಗಲಿಲ್ವಲ್ಲ ಯಾಕೆ ಅಂದ್ಬಿಟ್ಟು ಪಕ್ಕದಲ್ಲಿದ್ದ ಒಬ್ಬರು ಕೇಳಿದ್ರಂತೆ, ಸ್ವಾಮಿ ನಿಮ್ಗೆ ಇಷ್ಟೊಂದು ಸನ್ಮಾನಗಳಾಗಿ ಇಷ್ಟೊಂದು ಹಾರ ಹಾಕಿದ್ರು, ಆದರೂ ನೀವು ಯಾಕೋ ಸಿಟ್ಟಾಗೆ ಇದ್ದೀರಲ್ಲ ಯಾಕೆ ಅಂತ ಕೇಳಿದ್ರು. ಅದಕ್ಕೆ ರಾಜಕಾರಣಿ ಹೇಳಿದಂತೆ, ನಾನು ನೂರು ಹಾರಕ್ಕೆ ದೂರ ದುಡ್ಡು ಕೊಟ್ಟಿದ್ದೆ, ಆದರೆ ನನಗೆ ಬರೀ ತೊಂಬತ್ತಾರ ಬಿತ್ತು, ಆ ನನ್ನ ಮಗ ನಾಲ್ಕು ಹಾರದವನು ಯಾವನೋ ಕೈ ಕೊಟ್ಟಿದ್ದಾನೆ ಅಂತ. ಇದು ಇದು ಮಾಡಿರೋ ಸನ್ಮಾನ ಆ ಥರ ಸನ್ಮಾನ ಅಲ್ಲ, ಇದು ಅಪ್ಪಟ ಅಭಿಮಾನದ ಸನ್ಮಾನ ಅನ್ನೋದನ್ನ ಮೊಟ್ಟ ಮೊದಲಿಗೆ ನಾವು ಹೇಳೋದಕ್ಕೆ ಇಷ್ಟಪಡ್ತೇನೆ. ಶ್ರೀರಂಗರು ಈ ನೆಲದ ಅದ್ಭುತ ಪ್ರತಿಭೆ. ನನಗೆ ಶ್ರೀರಂಗದ ಅಗರ್ಖೇಳ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂಥೇಳಿ ಮಲ್ಲಿಕಾರ್ಜುನಣ್ಣ ಕೇಳಿದಾಗ ನಾನು ಖಂಡಿತ ಬರ್ತೀರಪ್ಪ ಅಂದೆ. ಒಂದು ಕಾಲ ಇತ್ತು, ರಾಜಕಾರಣಿಗಳು ಸಾಹಿತಿಗಳಿಗೆ ಗಡಗಡ ನುಡುಗೋರು. ಒಬ್ಬ ಸಾಹಿತಿ, ಒಬ್ಬ ವಿಚಾರವಂತ, ಒಬ್ಬ ಬುದ್ಧಿಜೀವಿ ಈ ರಾಜಕಾರಣಿಯ ಸಿದ್ಧಾಂತ ಸರಿಯಿಲ್ಲ, ಈ ರಾಜಕಾರಣಿಯ ಹೋರಾಟದ ಕ್ರಮ ಸರಿಯಿಲ್ಲ, ಈ ರಾಜಕಾರಣಿ ಪ್ರಾಮಾಣಿಕನಾಗಿಲ್ಲ ಅಂತ ಹೇಳಿ ಒಬ್ಬ ಸಾಹಿತಿ ಗುಡುಗಿದರೆ, ಸಾಹಿತಿ ತನ್ನ ಲೇಖನಿ ಒಳಗಡೆ ಬರೆದ್ರೆ ಜನಕ್ಕೆದಕ್ಕಿಂತ ಹೆಚ್ಚಿಗೆ ರಾಜಕಾರಣಿಗಳಾದವರು ಸಾಹಿತಿಗಳ ಪೆನ್ನಿಗೆ ಹೆದರ್ತಾ ಇದ್ರು. ಅದರಿಂದಲೇ ಒಂದು ಕಾಲ ಇತ್ತು, ಏನು ಅಂತಂದರೆ ಖಡ್ಗವಾಗಲಿ ಕಾವ್ಯ ಅಂಥೇಳಿ ಒಂದು ಘೋಷವಾಕ್ಯ ಇತ್ತು. ಖಡ್ಗವಾಗಲಿ ಕಾವ್ಯ ಅಂತ ಕವಿಗಳ ಕಾವ್ಯ. ಅಲ್ಲಿ ಜನತಾ ಪಕ್ಷದಿಂದ ಒಬ್ಬ ಶಾಸಕರು ಗೆದ್ರು. ಆ ಜನತಾ ಪಕ್ಷದ ಚಿಹ್ನೆಯಲ್ಲಿ ಗೆದ್ದ ಶಾಸಕರು ಸ್ವಲ್ಪ ದಿನಕ್ಕೆಲ್ಲ ಆ ಜನತಾ ಪಕ್ಷ ಬಿಟ್ಟು ಬೇರೆ ಪಾರ್ಟಿಗೆ ಪಕ್ಷಾಂತರ ಮಾಡಿಬಿಟ್ರು. ಈಗ ಬಿಡಿ, ಈಗ ಸಂವಿಧಾನದ ಒಂಬತ್ತನೇ ಶೆಡ್ಯೂಲು, ಪಕ್ಷಾಂತರ ನಿಷೇಧ ಕಾಯ್ದೆ ಇಷ್ಟೆಲ್ಲ ಇದ್ರೂ ನನ್ನ ರಾಜ್ಯ ಇನ್ನೂ ಆಪರೇಷನ್ ರೆಸಾರ್ಟು ಪಕ್ಷಾಂತರಗಳು ನಡೀತಿರುವೆ. ಆಗ ಯಾರು ಬೇಕಾದರೂ ಯಾವ ಪಾರ್ಟಿಯಿಂದ ಯಾವ ಪಾರ್ಟಿಗೆ ಸಲೀಸ್ ಹೋಗ್ಬೋದಿತ್ತು. ಕಾನೂನಿನ ಅಂಕಿತ್ತಿಲ್ಲ, ದೆವ್ವದ ಕಾಟಿತ್ತಿಲ್ಲ, ಅರಸರ ಅಂಕಿತ್ತಿಲ್ಲ. ಅಂಥ ಕಾಲದಲ್ಲಿ ಒಬ್ಬ ಶಾಸಕರು ತಾವು ಗೆದ್ದು ಬಂದ ಪಾರ್ಟಿ ಬಿಟ್ಟು ಬೇರೆ ಪಾರ್ಟಿಗೆ ಹೊರಟೋಗ್ಬಿಟ್ರು. ನಾವೆಲ್ಲ ಹುಡುಗರು, ನಮಗೆಲ್ಲ ಸಿಟ್ಟು ಬಂದ್ಬಿಡ್ತು. ನಾವೆಲ್ಲ ಬಿಸಿ ರಕ್ತದ ಹುಡುಗರಾಗಿದ್ವಿ ನಲವತ್ತು ವರ್ಷದ ಕೆಳಗೆ. ಏ ನಾವೆಲ್ಲ ಓಟ್ ಕೊಟ್ಟು ಈ ಚಿಹ್ನೆಯಲ್ಲಿ ವ್ಯಕ್ತಿ ಗೆಲ್ಸಿದ್ವಿ, ನಮ್ಮ ಪಾರ್ಟಿ ಬಿಟ್ಬಿಟ್ಟು ಬೇರೆ ಪಾರ್ಟಿಗೆ ಹೊರಟೋಗ್ಬಿಟ್ನಲ್ಲ, ಇದು ತಪ್ಪಲ್ವಾ, ಇದು ಅನೈತಿಕ ಅಲ್ವಾ, ಗೆದ್ದ ಮೇಲೆ ಅದೇ ಪಾರ್ಟಿಲಿ ಇರಬೇಕಾಗಿತ್ತು, ಆ ಚಿಹ್ನೆಗೆ ನಾವು ಓಟ್ ಕೊಟ್ಟಿರೋದು ಅಂತ ಗಲಾಟೆ ಮಾಡಿ ಆ ಶಾಸಕರ ವಿರುದ್ಧ ಒಂದು ಪ್ರತಿಭಟನೆ ಅಂತ ಮಾಡಿದ್ವಿ.
ಆಗ ಆ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ನಾನು ಯಾರನ್ನು ಕರ್ಕೊಂಡು ಬಂದಿದ್ದೆ ಅಂದರೆ ಶ್ರೀರಂಗರನ್ನು ಕರ್ಕೊಂಡು ಬಂದಿದ್ದೆ. ನನಗೆ ಅದಕ್ಕೇನೆ ಈ ಅಗರ್ಖೇಡ ಪವಿತ್ರವಾದ ನೆಲ ಅಂತ ನಾನು ಸ್ಮರಿಸ್ತಾ ಇರೋದು. ಶ್ರೀರಂಗರ ಮನೆಗೆ ಹೋಗಿ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ, ಸರ್ ನಾನು ವೈ ಎಸ್ ವಿ ದತ್ತ ಅಂತ ರಾಜಾಜಿನಗರದಲ್ಲಿ ಒಂದು ಯುವಕರ ತಂಡ ಕಟ್ಕೊಂಡಿದ್ದೀನಿ, ನಮ್ಮ ಎಮ್ ಎಲ್ ಎ ಇಂಥ ಕೆಟ್ಟ ಕೆಲಸ ಮಾಡಿಬಿಟ್ಟಿದ್ದಾರೆ ಸರ್, ಅವ್ರ ವಿರುದ್ಧ ಒಂದು ಪ್ರತಿಭಟನೆ ಇಟ್ಕೊಂಡಿದ್ದೀವಿ ಸರ್, ನೀವು ದಯವಿಟ್ಟು ಬರಬೇಕು ಸರ್ ಅಂತಂದು ಹೇಳಿದೆ. ಸರಿ ಆಯಿತು ಬರ್ತೀನಿ ಅಂದರು. ಅವ್ರ ಹಿಂದೆ ಆಗಿನ ಕಾಲದ I A S ಅಧಿಕಾರಿ ಪಾಸ್ ಮಾಡಿದವರು ಶ್ರೀರಂಗರು. ಆದರೆ ಬ್ರಿಟಿಷರ ಹೋರಾಟ ವಿರುದ್ಧರ ಹೋರಾಟಕ್ಕೆ I A ಎಸ್ನ ತಿರಸ್ಕರಿಸಿ ಬಂದಂಥ ದೊಡ್ಡ ಮಟ್ಟದ ಉನ್ನತ ಅಧಿಕಾರಿ ಶ್ರೀರಂಗ.
ಸಂತ ಮಹಂತರ, ದಾರ್ಶನಿಕರ, ಸಾಧು ಸಂತರ, ಸಾಹಿತಿಗಳ ತೀರ ವಿನಃ ಹಂತಕರ ನಾಡಲ್ಲ ಅನ್ನೋದನ್ನ ಬಹಳ ಸ್ಪಷ್ಟಪಡಿಸಬೇಕಾಗಿದೆ ನನಗೆ ಈ ಸಂದರ್ಭದಲ್ಲಿ. ಯಾಕೆ ಅಂತಂದ್ರೆ ನಾನೊಂದು ಕವಿತೆಯನ್ನ ಬಹಳ ಹಿಂದೆಯೇ ಭೀಮಾ ತೀರದ ಕುರಿತು ಹಲವು ಕವಿತೆಗಳನ್ನು ಬರೆದಿದ್ದೇನೆ. ಒಂದು ಕವಿತೆ ತ್ರಿಪದಿಯೊಳಗಿರ್ತಕ್ಕಂಥದ್ದು, ಇನ್ನೊಂದು ಕವಿತೆ ಗಜಲ್ನೊಳಗಿರ್ತಕ್ಕಂಥದ್ದು. ಮತ್ತೆ ಮತ್ತೆ ನನಗೆ ಭೀಮಾ ನೆನಪಾಗ್ತಾಳೆ, ಭೀಮಾ ಒಡಲು ನೆನಪಾಗ್ತದೆ, ಭೀಮಾ ಚಿಂತನೆ ನೆನಪಾಗ್ತದೆ. ಒಂದು ಹಾಡು ಹೀಗಿದೆ: ಬರಗಾಲ ನಾಡಿನ ಬದುಕು ಬೆಳೆಸುವ, ಬಂಗಾರದ ಬೆಳೆಯ ಬೆಳೆಸುವ. ಜಗಳ ನಡೀತದೆ, ಯಾವ ಊರಲ್ಲಿ ಜಗಳ ಇಲ್ಲ ಹೇಳಿ? ಜಗಳ ನಡೀತದೆ, ಯಾವುದೋ ಕಾರಣಕ್ಕೆ ವೈಷಮ್ಯ ಆಗ್ತದೆ, ಕೊಲೆಯೂ ನಡೆದು ಹೋಗ್ತದೆ. ಇಡೀ ಭೀಮಾ ತೀರಕ್ಕೆ ಆ ರಕ್ತದ ಲೇಪನವನ್ನ ಯಾಕೆ ಅಂಟಿಸ್ತೀರಾ? ಇದು ನಮಗೆ ಗೊತ್ತಿಲ್ಲಾರದ ಹಾಗೇನೆ ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ಭಾಗದಲ್ಲಿಯೂ ಕೂಡ ಭೀಮಾ ತೀರದ ಜನರನ್ನ, ಭೀಮಾ ತೀರವನ್ನ ಅಪವಿತ್ರ ಮಾಡ್ತಾ ಹೋಗ್ತಕ್ಕಂಥದ್ದು. ದಯವಿಟ್ಟು ಮಾಧ್ಯಮದ ಸ್ನೇಹಿತರಲ್ಲಿ ವಿನಂತಿ, ತಾವು ಈ ಭೀಮಾ ತೀರದ ಹಂತಕರು ಅವ್ರು ಯಾರು ಎಲ್ಲಿ ಏನೇ ಕೆಲಸ ಮಾಡಿದ್ರು ಕೂಡ ಅವರ ಹೆಸರು, ಅವರ ಊರ ಹೆಸರು ಬರೀರಿ. ಇಡೀ ಭೀಮಾ ತೀರಕ್ಕೆ ಆ ಕಳಂಕವನ್ನ ಅಂಟಿಸಬೇಡಿ. ಭೀಮಾ ಬಹಳ ಪವಿತ್ರವಾದ ನದಿ, ಭೀಮಾ ಬಹಳ ಅಪರೂಪವಾಗಿರ್ತಕ್ಕಂಥ ನದಿ, ಭೀಮಾ ತೀರದ ಇತಿಹಾಸವೂ ಕೂಡ ಬಹಳ ಅಪರೂಪವಾಗಿರ್ತಕ್ಕಂಥದ್ದು. ನಾನೊಂದು ಮಾತನ್ನ ನನ್ನ ನಮ್ಮ ಅನುಭಾವ ಕವಿ ಮಧುರ ಚೆನ್ನರು ಭಾರತ ದೇಶದ ಅನುಭಾವ ಕವಿಗಳಲ್ಲಿ ಅಗ್ರಗಣ್ಯರೆಂಬುದನ್ನು ನೆನಪಿಡಬೇಕು. ಇಲ್ಲಿಯ ಜಾನಪದ ಸಾಹಿತ್ಯ ಕರ್ನಾಟಕದ ಕಣ್ಣು ತೆರೆಸಿರತಕ್ಕಂತಹ ಸಾಹಿತ್ಯ ಅದು. ಒಬ್ಬ ಕನ್ನಡ ಶಾಖದ ಅಷ್ಟೇ ಅಲ್ಲ, ಭಾರತದ ಎಲ್ಲ ಕನ್ನಡ ಶಾಲೆಯ ಶಿಕ್ಷಕರಿಗೆ ಮಾದರಿಯಾಗಿರುವಂತಹ ನೆಲೆಯೊಳಗೆ ಬೆಳೆದಿರತಕ್ಕಂತಹ ಶಿಕ್ಷಕರು. ಇಂಥವರನ್ನೆಲ್ಲ ಪಡೆದುಕೊಂಡಿರ್ತಕ್ಕಂಥ ನಾಡು ನಮ್ಮ ಇಂಡಿ ತಾಲೂಕಿಂದು. ಜೊತೆಗೆ ಈ ಊರು ಅಗರಖೇಡ, ಅಗರಖೇಡದ ನೆಲೆಯಲ್ಲಿ ಶ್ರೀರಂಗರು, ಶ್ರೀರಂಗರ ಕುರಿತು ನಾನು ವಿಶೇಷವಾಗಿ ಹೇಳ್ತೇನೆ ಮತ್ತು ಅಗರಖೇಡದ ಕುರಿತು ವಿಶೇಷವಾಗಿ ಹೇಳ್ತೇನೆ. ಇಲ್ಲಿ ಬಹಳ ಅದನ್ನ ಆರು ದೇಶಗಳಿಗೆ ನಾಟಕ ತಂತ್ರವನ್ನು ಕುರಿತು ಪಾಠ ಮಾಡಿರ್ತಕ್ಕಂಥವ್ರು, ನಿರ್ದೇಶನ ಮಾಡಿರ್ತಕ್ಕಂಥವ್ರು, ಜಗತ್ತಿಗೆ ನಾಟಕ ತಂತ್ರದ ಅನೇಕ ಆಲೋಚನೆಗಳನ್ನು ಹಂಚಿಕೊಂಡಿರ್ತಕ್ಕಂಥವ್ರು. ಅಂಥ ಊರು ಈ ಅಗರ್ಖೇಡು. ಈ ಪುಣ್ಯಭೂಮಿಗೆ ಕುರಿತು ನಾನು ವಿಶೇಷವಾಗಿ ಮುಂದಿನ ಪಾರ್ಟ್ನಲ್ಲಿ ಹೇಳ್ತೇನೆ. ಮೂಡಣದೆಡೆಗೆ ಪುಣ್ಯಕ್ಷೇತ್ರಗಳಲ್ಲಿ ನಲಿವಿ ನಿಂಧರಿವ ಭೀಮಾರತಿ ಪಶ್ಚಿಮ ಘಟ್ಟದಲ್ಲಿ ಜನಿಸಿದ ನದಿಯು ಪಂಡರೀರಾಯನಲ್ಲಿ ಚಂದ್ರಭಾಗಾಳಾಗಿ ಪಂಚಾಮೃತಕ್ಕೆ ಬೆರೆತು ಭೀಮಾರತಿ ಪಾಲಾಗಿ ತನ್ನೊಡಲ ಹಂಚುವ ನದಿಯು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು G Tv Kannada ದ ಕೊಡುಗೆ.